ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ 2, 9ನೇ ತರಗತಿ ಗಣಿತ, ಕ್ಲಾಸ್ 9th mathematics, 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ 2ರಲ್ಲಿ ಬರುವಂತಹ ಚಟುವಟಿಕೆ 4 ಅನ್ನುವಂಥದ್ದು. ಈಗಾಗಲೇ ನಾನು ರೂಪಣಾತ್ಮಕ ಮೌಲ್ಯಮಾಪನ 1ರಲ್ಲಿ 2 ಚಟುವಟಿಕೆಗಳು, ರೂಪಣಾತ್ಮಕ ಮೌಲ್ಯಮಾಪನ 2ರಲ್ಲಿ ಮೂರನೇ ಚಟುವಟಿಕೆಯನ್ನು ಮಾಡಿದ್ದೇನೆ ಮತ್ತು ಅದರ ಜೊತೆಗೆ ಸಂಪೂರ್ಣವಾದಂತಹ ಉತ್ತರಗಳನ್ನು ಕೂಡ ನೀಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಕೂಡ ಈ ಚಟುವಟಿಕೆ 4 ಇದರ ಜೊತೆಗೆ ನಾನು ಉತ್ತರಗಳನ್ನು ಕೂಡ ಕೆಳಗಡೆ ಉತ್ತರಗಳನ್ನು ಕೂಡ ನೀಡಿದ್ದೇನೆ ಮತ್ತು ಈ ಉತ್ತರಗಳ ಜೊತೆಗೆ ಇದರ PDF link ಅನ್ನು ಕೂಡ ನಾನು ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ, ಈಗ ಚಟುವಟಿಕೆ 4, 9ನೇ ತರಗತಿ ಗಣಿತ ತೆಗೆದುಕೊಂಡಿರುವಂತಹ ಘಟಕ ಯಾವುದು ಅಂದ್ರೆ ಅದು ರೇಖೆಗಳು ಮತ್ತು ಕೋನಗಳು. ಈಗಾಗಲೇ ಇಲಾಖೆಯವರೇ ಬಿಟ್ಟಿರುವಂತಹ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ನಾನು ಈ ಒಂದು ಘಟಕವನ್ನ ಈ ಚಟುವಟಿಕೆ 4ಕ್ಕೆ ತೆಗೆದುಕೊಂಡಿದ್ದೇನೆ. ಈಗಾಗಲೇ ಇದು ಅತ್ಯುತ್ತಮ, ಉತ್ತಮ ಅಂತಕ್ಕಂಥದ್ರ ಬಗ್ಗೆ ವಿವರಣೆ ನೀಡಿದ್ದೇನೆ. ನಾನು ತೆಗೆದುಕೊಂಡಿರುವ ಮಾನಕಗಳು ಯಾವುದಂದ್ರೆ ಮೂಲ ಪದಗಳು ಮತ್ತು ವ್ಯಾಖ್ಯೆಗಳು, ಇದಕ್ಕೆ 3 ಗರಿಷ್ಠ ಅಂಕಗಳು. ಛೇದಿಸುವ ರೇಖೆಗಳು ಮತ್ತು ಛೇದಿಸದ ರೇಖೆಗಳು ಇದಕ್ಕೆ 4 ಅಂಕಗಳು. ಜೋಡಿ ಕೋನಗಳು ಅನ್ನುವಂಥದ್ದು ಇದಕ್ಕೆ 4 ಅಂಕಗಳು. ಒಂದು ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಇದಕ್ಕೆ 4 ಅಂಕಗಳು. ಒಟ್ಟು 15 ಅಂಕಗಳು. ಆ ವಿದ್ಯಾರ್ಥಿ ಅತ್ಯುತ್ತಮವಾಗಿ ಬರೆದರೆ 3ಕ್ಕೆ 3 ಅಂಕ, ಅತ್ಯುತ್ತಮವಾಗಿ ಬರೆದರೆ 4ಕ್ಕೆ 4, 4ಕ್ಕೆ 4, ಅದೇ ಉತ್ತಮ ಬರೆದರೆ 3ಕ್ಕೆ 2, 4ಕ್ಕೆ 3, 4ಕ್ಕೆ 3, ಈ ರೀತಿಯಾಗಿ ಅಂಕಗಳನ್ನ ಕೊಡುವಂಥದ್ದು. ಇನ್ನ ಆ ಒಂದು ಮಾನಕಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಮಾನಕ ಮೂಲ ಪದಗಳು ಮತ್ತು ವ್ಯಾಖ್ಯೆಗಳು ಅನ್ನುವಂಥದ್ದು. ಪ್ರಶ್ನೆ 1, ಈ ಕೆಳಗಿನ ಪದಗಳ ಅರ್ಥ ಅಥವಾ ವ್ಯಾಖ್ಯೆಯನ್ನು ಬರೆಯಿರಿ ಅಂತ. ಏಕರೇಖಾಗತವಲ್ಲದ ಬಿಂದುಗಳು ಎಂದರೇನು? ಸರಳಾಧಿಕ ಕೋನ ಎಂದರೇನು? ಪಾರ್ಶ್ವ ಕೋನಗಳು ಎಂದರೇನು ಅನ್ನುವಂಥದ್ದು. ಈ ಮೂರು ಪ್ರಶ್ನೆಗಳಿಗೆ ಅರ್ಥ ಅಥವಾ ವ್ಯಾಖ್ಯೆಗಳನ್ನ ಬರೆಯುವಂಥದ್ದು. ಇನ್ನು ಮಾನಕ 2ಕ್ಕೆ ಸಂಬಂಧಪಟ್ಟಿರುವಂತೆ ಛೇದಿಸುವ ರೇಖೆಗಳು ಮತ್ತು ಛೇದಿಸದ ರೇಖೆಗಳು. ಪ್ರಶ್ನೆ 2, ಒಂದು ಹಾಳೆ ಮೇಲೆ ಎರಡು ಸರಳ ರೇಖೆಗಳನ್ನು ಪರಸ್ಪರ ಛೇದಿಸುವಂತೆ ಮತ್ತು ಪರಸ್ಪರ ಛೇದಿಸದ ಅಂದ್ರೆ ಸಮಾಂತರವಾಗಿರುವಂತೆ ರೇಖೆಗಳನ್ನ ಎಳೆಯರಿ ಅನ್ನುವಂಥದ್ದು. ಇನ್ನು ಮಾನಕ 3ಕ್ಕೆ ಸಂಬಂಧಪಟ್ಟಿರುವಂತೆ ಜೋಡಿ ಕೋನಗಳು ಉತ್ತರಿಸಿರಿ. 60 ಡಿಗ್ರಿಯ ಪೂರಕ ಕೋನದ ಅಳತೆ, 110 ಡಿಗ್ರಿಯ ಪರಿಪೂರಕ ಕೋನದ ಅಳತೆ, ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಸಂಘಾಭಿಮುಖ ಕೋನಗಳು ಡ್ಯಾಶ್ ಆಗಿರುತ್ತವೆ ಅನ್ನುವಂಥದ್ದು. ಇನ್ನು ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತೆ ಒಂದು ರೇಖೆಗೆ ಸಮಾಂತರವಾಗಿರುವ ರೇಖೆಗಳು, ಒಂದೇ ರೇಖೆಗೆ ಸಮಾಂತರವಾಗಿರುವ ಎರಡು ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ ಎಂದು ತೋರಿಸಿ ಅಂತಕ್ಕಂಥದ್ದು. ಒಟ್ಟು 4 ಮಾನಕಗಳನ್ನು ತೆಗೆದುಕೊಂಡು ನಾನು ಚಟುವಟಿಕೆ 4 ಮಾಡಿದ್ದೇನೆ. ಈಗ ಈ ಚಟುವಟಿಕೆಯ ಸಂಪೂರ್ಣವಾದಂತಹ ಉತ್ತರಗಳನ್ನ ಈಗ ನೋಡೋಣ. ಮಾನಕ 1ಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ 1, ಏಕರೇಖಾಗತವಲ್ಲದ ಬಿಂದುಗಳು ಎಂದರೇನು ಅನ್ನುವಂಥ ಪ್ರಶ್ನೆಗೆ ಉತ್ತರ 3 ಅಥವಾ 3ಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ಸರಳ ರೇಖೆಯ ಮೇಲೆ ಇಲ್ಲವಾದಲ್ಲಿ ಅವುಗಳನ್ನು ಏಕರೇಖಾಗತವಲ್ಲದ ಬಿಂದುಗಳು ಅಂತ ಕರಿತೀವಿ. ಒಂದೇ ಸರಳ ರೇಖೆಯಲ್ಲಿದ್ದರೆ ಅವುಗಳನ್ನ ಏಕರೇಖಾಗತ ಅಂತ ಕರಿತೀವಿ. ಒಂದೇ ಸರಳ ರೇಖೆಯಲ್ಲಿ ಇಲ್ಲದೆ ಇದ್ದಾಗ ಅವುಗಳು ಸರಳ ರೇಖಾಗತ ಅಥವಾ ಏಕರೇಖಾಗತವಲ್ಲದ ಬಿಂದುಗಳು ಅಂತ ಕರಿತೀವಿ. ಇನ್ನು ಎರಡನೇ ಪ್ರಶ್ನೆಗೆ ಉತ್ತರ, ಸರಳಾಧಿಕ ಕೋನ ಎಂದರೇನು ಅಂದ್ರೆ 180 ಡಿಗ್ರಿಗಿಂತ ಹೆಚ್ಚು ಮತ್ತು 360 ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನವನ್ನು ನಾವು ಸರಳಾಧಿಕ ಕೋನ ಅಂತ ಕರಿತೀವಿ. ಮೂರನೇ ಪ್ರಶ್ನೆ, ಪಾರ್ಶ್ವ ಕೋನಗಳು ಎಂದರೇನು? ಒಂದು ಸಾಮಾನ್ಯ ಶೃಂಗ, ಒಂದು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯವಲ್ಲದ ಎರಡು ಬಾಹುಗಳು ಸಾಮಾನ್ಯ ಬಾಹುವಿನ ವಿವಿಧ ಕಡೆ ಇದ್ದಾಗ, ಅಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಇದ್ದಾಗ ಆ ಕೋನಗಳನ್ನು ನಾವೇನಂತ ಕರಿತೀವಿ? ಪಾರ್ಶ್ವ ಕೋನಗಳು ಅಂತ ಕರಿತೀವಿ. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಎರಡರಲ್ಲಿ ಬರುವಂತಹ ಒಂದನೇದ್ದು, ಒಂದು ಹಾಳೆಯ ಮೇಲೆ ಎರಡು ಸರಳ ರೇಖೆಗಳನ್ನು ಪರಸ್ಪರ ಛೇದಿಸುವಂತೆ, ಅಂದ್ರೆ ಈ ಓ ಬಿಂದುವಿನಲ್ಲಿ PS ಮತ್ತು QR ಅನ್ನುವಂಥದ್ದು, PS ಮತ್ತು QR ಅನ್ನುವಂಥ ಬಿಂದುಗಳು ಓ ಬಿಂದುವಿನಲ್ಲಿ ಇರ್ತವೆ. ಇದನ್ನ PQ ಅಂತ ಮಾಡ್ಕೊಡ್ರಿ, ಇದು RS ಅಂತ ಮಾಡ್ಕೊಡ್ರಿ. PQ ಮತ್ತು RS ಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುವಂತೆ ಎರಡು ರೇಖೆಗಳನ್ನು ಎಳೀರಿ ಅಂತಿತ್ತು. ಅದನ್ನ ಇಲ್ಲಿ ಚಿತ್ರವನ್ನು ರಚನೆಯನ್ನು ಮಾಡಲಾಗಿದೆ. ಜಸ್ಟ್ ಈ ರೀತಿ ಹೇಳಿದ್ರೆ ಸಾಕು. ಪರಸ್ಪರ ಛೇದಿಸದ ಅಂದ್ರೆ ಸಮಾಂತರ ರೇಖೆಗಳನ್ನು ಎಳೆಯಿರಿ ಅಂತ ಹೇಳಿದ್ರು. ಇಲ್ಲಿ AB ಮತ್ತು CD ಗಳು ಎರಡು ಸಮಾಂತರ ರೇಖೆಗಳು, ಛೇದಿಸದ ರೇಖೆಗಳನ್ನು ಎಳೆಯಲಾಗಿದೆ. AB ಮತ್ತು CD ಗಳು ಸಮಾಂತರವಾಗಿವೆ. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಜೋಡಿ ಕೋನಗಳು. ಪ್ರಶ್ನೆ ಮೂರಕ್ಕೆ ಸಂಬಂಧಪಟ್ಟಿರುವಂತೆ 60 ಡಿಗ್ರಿಯ ಪೂರಕ ಕೋನದ ಅಳತೆ 30 ಡಿಗ್ರಿ. ಯಾಕಂದ್ರೆ ಪೂರಕ ಕೋನಗಳ ಮೊತ್ತ ಎಷ್ಟಾಗಿರ್ಬೇಕು? 90 ಡಿಗ್ರಿಯನ್ನ ಆಗಿರ್ಬೇಕು. ಇನ್ನು 110 ಡಿಗ್ರಿಯ ಪರಿಪೂರಕ ಕೋನ ಅಂದ್ರೆ ಅದು 180 ಡಿಗ್ರಿಗೆ ಸಮನಾಗಿರ್ಬೇಕು. ಆ ಎರಡು ಕೋನಗಳ ಮೊತ್ತ ಇದು 110 ಇದ್ದಾಗ ಇದು ಎಷ್ಟಿರುತ್ತೆ? 70 ಡಿಗ್ರಿ. ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಏನಾಗಿರುತ್ತೆ? ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗಿರುವಂತಹ ಶೃಂಗಾಭಿಮುಖ ಕೋನಗಳು ಪರಸ್ಪರ ಏನಾಗಿರುತ್ತವೆ ಅಂದ್ರೆ ಅದು ಸಮನಾಗಿರುತ್ತವೆ ಅನ್ನುವಂಥ ಉತ್ತರ. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಒಂದು ರೇಖೆಗೆ ಸಮಾಂತರ ರೇಖೆಗಳು, ಒಂದೇ ರೇಖೆಗೆ ಸಮಾಂತರವಾಗಿ ಎರಡು ಸರಳ ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ ಎಂದು ತೋರಿಸಿ. ಇಲ್ಲಿ ಎಲ್, ಎಂ ಮತ್ತು ಎನ್ ಅನ್ನುವಂತ ಮೂರು ಸರಳ ರೇಖೆಗಳಿವೆ. ಆ ಮೂರು ಸರಳ ರೇಖೆಗಳನ್ನು ಸಮಾಂತರ ಅಂತ ತೋರಿಸಬೇಕು. ಈ ಚಿತ್ರದಲ್ಲಿ ಎಂ ಸಮಾಂತರವಾಗಿದೆ, ಎಂ ಮತ್ತು ಎಲ್ಗಳು ಇವೆರಡು ಸಮಾಂತರವಾಗಿವೆ. ಅದೇ ರೀತಿ ಎನ್ ಮತ್ತು ಎಲ್ಗಳು ಅಂದ್ರೆ ಎನ್ ಮತ್ತು ಎಲ್ಗಳು ಇವೆರಡು ಸಮಾಂತರ ಇವೆ. ಇಲ್ಲಿ ಎಂ ಅಂತಕ್ಕಂತಿಲ್ಲ, ಎಲ್ಗೆ ಎಂ ಎಲ್ಗೆ ಎನ್ ಸಮಾಂತರ ಇವೆ ಅಂತಕ್ಕಂಥ ದತ್ತ ಕೊಟ್ಟಿದ್ದಾರೆ. ಎಲ್, ಎಂ ಮತ್ತು ಎನ್ ರೇಖೆಗಳಿಗೆ ಛೇದಕ ಟಿ ಅನ್ನು ಎಳೆಯಲಾಗಿದೆ. ಛೇದಕ ರೇಖೆ ಯಾವುದು? ಟಿ ಅನ್ನು ಎಳೆಯಲಾಗಿದೆ. ಎಂ ಸಮಾಂತರವಾಗಿದೆ ಎಲ್, ಎಂ ಸಮಾಂತರವಾಗಿದೆ ಎಲ್ ಮತ್ತು ಎನ್ ಸಮಾಂತರವಾಗಿದೆ ಎಲ್ ಅನ್ನುವಂಥದ್ದು ಇವೆರಡನ್ನ ದತ್ತದಲ್ಲಿ ಕೊಟ್ಟಿದ್ದಾರೆ. ಆದುದರಿಂದ ಈಗ ಎಲ್ ಕೋನ, ಎಲ್ ರೇಖೆ ಮತ್ತು ಎಂ ರೇಖೆಗಳ ಸಮ ಇದ್ದಾಗ ಕೋನ ಒಂದಕ್ಕೆ ಕೋನ ಎರಡು ಏನಾಗಿರುತ್ತೆ? ಸಮನಾಗಿರುತ್ತದೆ.
ಅದೇ ರೀತಿ ಇನ್ನೊಂದು ಎಲ್ ರೇಖೆಗೆ ಎನ್ ರೇಖೆ ಸಮ ಇದ್ದಾಗ ಕೋನ 1ಕ್ಕೆ ಕೋನ 3 ಸಮನಾಗಿರುತ್ತದೆ, ಅನುರೂಪ ಕೋನಗಳು ಅಂತ ಕರಿತೀವಿ. ಹಾಗಾದ್ರೆ ಒಂದನೇ ಕೋನ ಎರಡನೇ ಸಮ ಇದೆ, ಒಂದನೇ ಕೋನ ಮೂರನೇ ಸಮ ಇದ್ದರೆ ಒಂದನೇ ಕೋನಕ್ಕೆ ಎರಡನೇ ಕೋನ ಮೂರನೇ ಕೋನ ಅಂದ್ರೆ ಮೂರೂ ಕೋನಗಳು ಏನಾಗಿರ್ತವೆ? ಸಮನಾಗಿರುತ್ತೆ. ಅಂದ್ರೆ ಮೂರನೇ ಕೋನ ಏನಾಗಿರುತ್ತೆ? ಎರಡನೇ ಕೋನಕ್ಕೆ ಸಮನಾಗಿರುತ್ತೆ ಅಂತಕ್ಕಂಥ. ಆದರೆ ಕೋನ 2 ಮತ್ತು ಕೋನ 3 ಕೂಡ ಅನುರೂಪ ಕೋನಗಳು ಮತ್ತು ಅವು ಏನಾಗಿವೆ? ಸಮವಾಗಿವೆ. ಯಾವಾಗ ಇವೆರಡು ರೇಖೆಗಳು ಸಮನಾಗಿದ್ದಾಗ ಎಂ ಮತ್ತು ಎನ್ಗಳು ಏನಾಗಿರ್ತವೆ? ಎರಡು ಸಮಾಂತರವಾಗಿರುತ್ತವೆ ಅನ್ನುವಂಥ ಉತ್ತರ. ಕೊನೆಯಲ್ಲಿ ಎಲ್ ಸಮಾಂತರವಾಗಿದೆ, ಎಂ ಸಮಾಂತರವಾಗಿದೆ ಮತ್ತು ಎನ್ ಅನ್ನುವಂತಹ ಮೂರು ರೇಖೆಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮಾಂತರವಾಗಿರ್ತವೆ ಅಂತ ಇದನ್ನ ತೋರಿಸ್ತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು 6ರಿಂದ 10ನೇ ತರಗತಿವರೆಗೆ ಎಲ್ಲ ಚಟುವಟಿಕೆಗಳು ಮತ್ತು ಎಲ್ಲ ರೂಪಣಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಗಳು ಮತ್ತು ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕೂಡ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ಮಾಡಿರುವಂಥ ವಿಡಿಯೋವನ್ನು ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತಂದ್ರೆ ಅಲ್ಲಿರುವ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡಿ. ದಯವಿಟ್ಟು ಬೇರೆಯವರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಉಪಯೋಗ ಆಗಲಿ ಅನ್ನುವಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.